ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ಜನಗಳಲ್ಲಿ ಕೆಲವೊಬ್ಬರಿಗೆ ಯಾವ ಮನೋಭಾವನೆ ಇದೆ, ಮೆಂಟಾಲಿಟಿ ಇದೆ ಅಂದರೆ, ಚೆನ್ನಾಗಿರೋ ಆಹಾರ ಆದರೆ, ಪೋಷಕಾಂಶಗಳು ಇರ್ತಕ್ಕಂಥ ಆಹಾರ ಆದರೆ, ನಮಗೆ ಶಕ್ತಿ ಕೊಡ್ತಕ್ಕಂಥ ಆಹಾರ ಆದರೆ ಮನಸ್ಸಿಗೆ ಬಂದಾಗ ಮನಸ್ಸೋ ಇಚ್ಛೆ ಅತಿಯಾಗಿ ಸೇವನೆ ಮಾಡ್ತಾರೆ. ಒಂದು ಗಾದೆ ಇದೆ, ಅತಿಯಾದರೆ ಅಮೃತನೂ ವಿಷ ಅಂತ. ಹಾಗಾಗಿ ನಾವು ಯಾವುದೇ ಆಹಾರಗಳನ್ನೇ ಆಗಲಿ, ಎಷ್ಟೇ ಪೋಷಕಾಂಶ ಇರಲಿ, ಅದನ್ನು ಒಂದು ಇತಿಮಿತಿನಲ್ಲಿ ನಾವು ಸೇವನೆ ಮಾಡಬೇಕಾಗ್ತದೆ. ಆವಾಗ ಮಾತ್ರ ನಮ್ಮ ಆರೋಗ್ಯ ವೃದ್ಧಿಸ್ತದೆ, ಚೆನ್ನಾಗಿರ್ತದೆ. ಹಾಗಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಬಾದಾಮಿಯ ಒಂದು ಮಹತ್ವ ತಮಗೆ ತಿಳಿಸ್ಕೊಡ್ತೀನಿ. ಬಾದಾಮಿ ಅಂದ ತಕ್ಷಣ ಎಲ್ಲರ ಮನಸ್ಸಿಗೆ ಬರ್ತಕ್ಕಂಥದ್ದೇನು, ಇದರ ಒಳ್ಳೆ ಪೋಷಕಾಂಶಗಳಿದೆ, ನಮಗೆ ಶಕ್ತಿ ಕೊಡ್ತದೆ, ಬುದ್ಧಿಶಕ್ತಿ ಜಾಸ್ತಿ ಮಾಡ್ತದೆ ಅನ್ನೋ ಉದ್ದೇಶದಿಂದ ಮನಸ್ಸೋ ಇಚ್ಛೆ ಮನಸ್ಸಿಗೆ ಬಂದಾಗ ಪ್ರತಿದಿನ ಹೆಚ್ಚೆಚ್ಚು ಸೇವನೆ ಮಾಡ್ತಾರೆ. ಆದರೆ ಇದರಿಂದ ಕೆಲವು ದುಷ್ಪರಿಣಾಮಗಳಾಗ್ತದೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಬಾದಾಮಿಯ ಮಹತ್ವ, ಬಾದಾಮಿಯ ಸೇವನೆ ಮಾಡೋದ್ರಿಂದ ಯಾವ ಯಾವ ನಮಗೆ ಅನುಕೂಲಗಳಾಗ್ತದೆ, ಯಾರು ಸೇವನೆ ಮಾಡಬೇಕು, ಯಾರು ಸೇವನೆ ಮಾಡಬಾರ್ದು, ಪ್ರತಿನಿತ್ಯ ಎಷ್ಟು ಸೇವನೆ ಮಾಡಬೇಕು, ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಯಾವ ಯಾವ ದುಷ್ಪರಿಣಾಮಗಳಾಗ್ತದೆ, ಈ ಎಲ್ಲ ವಿಷಯಗಳನ್ನ ತಮಗೆ ತಿಳಿಸ್ಕೊಡ್ತೀನಿ. ಬಾದಾಮಿನ ನ್ಯೂಟ್ರಿಷನಲ್ ಪವರ್ ಹೌಸ್ ಅಂತ ಕರೀತಾರೆ. ಅಂದರೆ ಪೋಷಕಾಂಶಗಳ ಶಕ್ತಿ ಸೌಧ. ಹೌದು, ಇದರಲ್ಲಿ ಎಲ್ಲ ರೀತಿ ಪೋಷಕಾಂಶಗಳಿದೆ. ಹೆಲ್ತಿ ಫ್ಯಾಟ್ ಇದೆ, ಗುಡ್ ಫ್ಯಾಟ್ ಇದೆ, ಒಮೆಗಾ-3 ಫ್ಯಾಟಿ ಆಸಿಡ್ ಇದೆ, ಪ್ರೋಟೀನ್ ಹೆಚ್ಚಾಗಿದೆ, ಹಾಗೂ ವೈಟಮಿನ್ ಇ ಅಧಿಕವಾಗಿದೆ, ನಾರಿನಂಶ ಇದೆ, ಫೈಬರ್ ಅಂಶ ಇದೆ, ಹಾಗೂ ಇದರಲ್ಲಿ ಮಿನರಲ್ಸ್ ಖನಿಜಾಂಶಗಳಿದೆ. ಅದರಲ್ಲೂ ಪ್ರಮುಖವಾಗಿ ಮೆಗ್ನೀಷಿಯಂ ಇದೆ. ಮೆಗ್ನೀಷಿಯಂ ಇರೋದ್ರಿಂದ ನಮ್ಮ ದೇಹದ ನರಗಳ ಡೆವಲಪ್ಮೆಂಟ್ಗೆ, ನರ್ವ್ಸ್ ಡೆವಲಪ್ಮೆಂಟ್ಸ್ಗೆ, ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಸಹಕಾರಿಯಾಗಿದೆ. ಹಾಗೂ ನಮಗೆ ಇದು ಹಲವಾರು ರೀತಿಯಲ್ಲಿ ಆರೋಗ್ಯವನ್ನು ಕಾಪಾಡ್ತದೆ. ಪ್ರಮುಖವಾಗಿ ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ. ಹೃದಯದ ರಕ್ತನಾಳಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆಗಿರೋದನ್ನು ನಿವಾರಣೆ ಮಾಡ್ತದೆ. ಫೈಬರ್ ಅಂಶ, ನಾರಿನಂಶ ಇರೋದ್ರಿಂದ ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದೆ. ಕರುಳಿನ ಆರೋಗ್ಯವನ್ನು ಸುಧಾರಿಸ್ತದೆ. ಕರುಳಿನಲ್ಲಿರ್ತಕ್ಕಂಥ ಗುಡ್ ಬ್ಯಾಕ್ಟೀರಿಯಾ, ಒಳ್ಳೆ ಬ್ಯಾಕ್ಟೀರಿಯಾಗಳನ್ನ ಉತ್ತೇಜನ ಮಾಡ್ತದೆ, ಆ್ಯಕ್ಟಿವೇಟ್ ಮಾಡ್ತದೆ. ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ತದೆ. ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳನ್ನ, ಫ್ರೀ ರ್ಯಾಡಿಕಲ್ಸ್ನ ಹೊರಗಡೆ ಹಾಕ್ತದೆ. ಆಕ್ಸಿಡೇಟಿವ್ ಸ್ಟ್ರೆಸ್ ಒತ್ತಡವನ್ನು ಕಡಿಮೆ ಮಾಡ್ತದೆ. ಮಲಬದ್ಧತೆ ನಿವಾರಣೆ ಮಾಡ್ತದೆ. ಹಾಗೂ ನಮ್ಮ ಆರೋಗ್ಯವನ್ನು ವೃದ್ಧಿಸ್ತದೆ. ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿಡ್ತದೆ, ಶುಗರ್ ಕಂಟ್ರೋಲ್ ಮಾಡ್ತದೆ, ಶಕ್ತಿಯನ್ನು ವೃದ್ಧಿಸ್ತದೆ. ಹಾಗೂ ಈ ಎಲ್ಲ ಒಂದು ಅನುಕೂಲಗಳು ಬಾದಾಮಿ ಸೇವನೆ ಮಾಡೋದ್ರಿಂದ. ಬಾದಾಮಿನ ನೀವು ಸೇವನೆ ಮಾಡ್ತು ಅಂತಂದರೆ ಹೊಟ್ಟೆ ಹಸಿವು ಪದೇ ಪದೇ ಆಗೋದಿಲ್ಲ, ಹೊಟ್ಟೆ ತುಂಬಿದಂಥ ಅನುಭವ ಇರ್ತದೆ, ಮೇಲಿನ ಮೇಲೆ ಆಹಾರ ತಗೊಳ್ಳೋದಿಲ್ಲ.
ಶಕ್ತಿಯನ್ನು ಕೊಡ್ತದೆ. ಹೀಗೆ ಎಲ್ಲ ರೀತಿಯ ಒಂದು ಅನುಕೂಲಗಳು ಬಾದಾಮಿ ಸೇವನೆ ಮಾಡೋದ್ರಿಂದ ಇದೆ. ಆದರೆ ಕೆಲವೊಬ್ಬರು ಇದನ್ನು ಅತಿಯಾಗಿ ಸೇವನೆ ಮಾಡ್ತಾರೆ. ಇನ್ನು ಕೆಲವರು ಪೋಷಕರು ಏನು ಮಾಡ್ತಾರೆ ಅಂದರೆ, ಯಾರೋ ಹೇಳಿರ್ತಾರೆ ಬಾದಾಮಿನ ಸೇವನೆ ಮಾಡೋದ್ರಿಂದ ಮಕ್ಕಳಲ್ಲಿ ಬುದ್ಧಿಶಕ್ತಿ ಜಾಸ್ತಿ ಆಗ್ತದೆ, ನೆನಪಿನ ಶಕ್ತಿ ಜಾಸ್ತಿ ಆಗ್ತದೆ ಅಂತ ಹೇಳಿರ್ತಾರೆ. ಹಾಗಾಗಿ ಆ ಒಂದು ವಿಷಯನ ಮನಸ್ಸಿನಲ್ಲಿ ಇಟ್ಕೊಂಡು ಮಕ್ಕಳಿಗೆ ಪ್ರತಿನಿತ್ಯ ಮನಸೋ ಇಚ್ಛೆ ಅತಿಯಾಗಿ ಬಾದಾಮಿ ಕೊಡ್ತಾರೆ. ಇದರ ಅವಶ್ಯಕತೆ ಇಲ್ಲ. ಯಾವ ಮಕ್ಕಳಿಗೆ, ಯಾವ ವಯಸ್ಸಿನ ಮಕ್ಕಳಿಗೆ ಎಷ್ಟು ಬಾದಾಮಿಯನ್ನು ಕೊಡಬೇಕು ಪ್ರತಿನಿತ್ಯ ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. 1ರಿಂದ ಒಂದು 3 ವರ್ಷದ ಮಕ್ಕಳಿಗೆ ಪ್ರತಿನಿತ್ಯ ಒಂದು 3ರಿಂದ 4 ಬಾದಾಮಿಯನ್ನು ಕೊಡ್ಬೋದು. 4ರಿಂದ 8 ವರ್ಷದ ಮಕ್ಕಳಿಗೆ ಪ್ರತಿನಿತ್ಯ ಒಂದು 5ರಿಂದ ಒಂದು 8 ಬಾದಾಮಿಯನ್ನು ಕೊಡ್ಬೋದು. 9ರಿಂದ 18 ವರ್ಷದವರೆಗೆ ಪ್ರತಿನಿತ್ಯ ಒಂದು 8ರಿಂದ 10 ಬಾದಾಮಿಯನ್ನು ಸೇವನೆ ಮಾಡ್ಬೋದು. 18 ವರ್ಷ ಆದಮೇಲೆ ಪ್ರತಿನಿತ್ಯ ಮ್ಯಾಕ್ಸಿಮಮ್ ಅಂದರೆ ಹೆಚ್ಚು ಅಂದರೆ 20 ಬಾದಾಮಿನ ಸೇವನೆ ಮಾಡ್ಬೋದು. ಯಾಕೆಂದರೆ ಈ ಬಾದಾಮಿನ ಅತಿ ಹೆಚ್ಚು ಸೇವನೆ ಮಾಡೋದ್ರಿಂದ ಯಾವ ಪೋಷಕಾಂಶಗಳು ಯಾವ ರೀತಿ ಹೆಚ್ಚಾಗ್ತದೋ ಕ್ಯಾಲೋರೀಸು ಜಾಸ್ತಿ ಆಗ್ತದೆ. ಕೆಲವೊಂದು ದುಷ್ಪರಿಣಾಮಗಳನ್ನ ನಾವು ಎದುರಿಸಬೇಕಾಗ್ತದೆ ಹೆಚ್ಚು ಹೆಚ್ಚು ಬಾದಾಮಿನ ಸೇವನೆ ಮಾಡೋದ್ರಿಂದ. ಅದು ಯಾವ್ಯಾವುದು ಅಂದರೆ, ಹೊಟ್ಟೆ ಉಬ್ಬರ ಆಗೋ ಸಾಧ್ಯತೆಗಳಿರ್ತದೆ, ಅಜೀರ್ಣ ಆಗೋ ಸಾಧ್ಯತೆಗಳಿರ್ತದೆ, ತೂಕ ಹೆಚ್ಚಾಗಬಹುದು, ಸ್ಕಿನ್ ಇರಿಟೇಷನ್ ಅಲರ್ಜಿ ಆಗ್ಬೋದು, ಕಡ್ತ ತುರಿಕೆ ಬರ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಹಾಗೂ ಪ್ರಮುಖವಾಗಿ ಬಾದಾಮಿಯಲ್ಲಿ ಆಕ್ಸಲೇಟ್ ಅಂತ ಒಂದು ಅಂಶ ಇದೆ. ಇದು ಕಿಡ್ನಿ ಸ್ಟೋನ್ ಆಗುವ ಸಾಧ್ಯತೆಗಳಿದೆ. ಈ ಅಂಶ ಇರೋದ್ರಿಂದ ಕಿಡ್ನಿ ಸ್ಟೋನ್ ಮಾಡ್ತಕ್ಕಂಥ ಸಾಧ್ಯತೆಗಳಿರ್ತದೆ. ಆದ್ದರಿಂದ ಮೂತ್ರಪಿಂಡದ ಸಮಸ್ಯೆಯಿಂದ ಬಳಲ್ತಕ್ಕಂಥವರು, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದವರು ಬಾದಾಮಿನ ಸೇವನೆ ಮಾಡಬಾರ್ದು. ಹಾಗಾಗಿ ಈ ಬಾದಾಮಿಯಲ್ಲಿ ಯಾವ ಯಾವ ಪೋಷಕಾಂಶಗಳಿದೆ, ಯಾರು ಎಷ್ಟು ತಿನ್ನಬೇಕು, ಯಾರು ತಿನ್ನಬಾರ್ದು, ಈ ಎಲ್ಲ ವಿಷಯವನ್ನು ಇವತ್ತಿನ ಸಂಚಿಕೆಯಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.